Hi hello friends, welcome to my YouTube channel. ಮನುಷ್ಯನ ಬೆಳವಣಿಗೆಗೆ ಬೇಕಾದಷ್ಟು ಸ್ವಾರ್ಥ ಮಾತ್ರ ಅವನಲ್ಲಿ ಇರಬೇಕು, ಆದರೆ ಅದು ಮಿತಿ ಮೀರಬಾರದು. ಶಿವರಾಮ್ ಕಾರಂತ್ ನುಡಿಮುತ್ತನ್ನು ಸ್ಮರಿಸುತ್ತಾ ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡದ ಸಾಹಿತ್ಯದ ಪ್ರಮುಖ ರಸಪ್ರಶ್ನೆಗಳನ್ನು ತಿಳಿಯೋಣ. ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಶಿಶುನಾಳ ಶರೀಫ ಸಾಹೇಬ ಕನ್ನಡದ ಮೊದಲ ಮುಸ್ಲಿಂ ಕವಿಯಾಗಿದ್ದರು. ಪುಸ್ತಕ ಪ್ರಕಾಶನಕ್ಕಾಗಿ ಮೊಟ್ಟಮೊದಲ ಪದ್ಮಶ್ರೀ ಪ್ರಶಸ್ತಿ ಪಡೆದ ಕನ್ನಡಿಗ ಯಾರು? ಬಿ ಜಿ ಜೋಶಿಯವರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಅಧ್ಯಕ್ಷರು ಯಾರು? ಜಿ ನಾರಾಯಣ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ದತ್ತಿ ನಿಧಿಗಳನ್ನು ಸ್ವೀಕರಿಸಿದ ಅಧ್ಯಕ್ಷ ಯಾರು? ಗೋರು ಚನ್ನಬಸಪ್ಪ. ಬೈಬಲನ್ನು ಕನ್ನಡಕ್ಕೆ ತಂದ ಮೊದಲ ವ್ಯಕ್ತಿ ಯಾರು? ಜಾನ್ ಹ್ಯಾಂಡ್ಸ್. ಆಕಾಶವಾಣಿಯಲ್ಲಿ ಮೊದಲು ಮಾತನಾಡಿದ ಕನ್ನಡಿಗ ಯಾರು? ಕುವೆಂಪು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಕವಿ ಯಾರು? ಕುವೆಂಪು. ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಯಾವುದು? ಶಬ್ದಮಣಿ ದರ್ಪಣಂ ಕೇಶಿರಾಜ. ಕನ್ನಡದಲ್ಲಿ ಮೊದಲು ಎಂ. ಎ ಪದವಿ ಪಡೆದ ಕನ್ನಡಿಗ ಯಾರು? ನರಸಿಂಹಾಚಾರ್ಯ. ಕನ್ನಡದ ಮೊದಲ ನಾಟಕ ಯಾವುದು? ಮಿತ್ರವಿಂದ ಗೋವಿಂದ. ಕನ್ನಡದ ಮೊದಲ ಸ್ವತಂತ್ರ ಕಾದಂಬರಿ ಯಾವುದು? ಇಂದಿರಾಬಾಯಿ. ಕನ್ನಡದ ಪ್ರಥಮ ಸಾಮಾಜಿಕ ನಾಟಕ ಯಾವುದು? ವಿವಾಹ ಪ್ರಹಸನ. ಹೊಸಗನ್ನಡ ಪ್ರಥಮ ಮಹಾಕಾವ್ಯ ಯಾವುದು? ಶ್ರೀ ರಾಮಾಯಣ ದರ್ಶನಂ. ಕನ್ನಡ ವಿಶ್ವವಿದ್ಯಾಲಯದ ಮೊದಲ ಕುಲಪತಿಗಳು ಯಾರಾಗಿದ್ದರು? ಡಾಕ್ಟರ್ ಚಂದ್ರಶೇಖರ ಕಂಬಾರ. ಕರ್ನಾಟಕದ ಮೊಟ್ಟಮೊದಲ ವಿಶ್ವವಿದ್ಯಾಲಯ ಎಲ್ಲಿ ಸ್ಥಾಪಿಸಲಾಯಿತು? ಮೈಸೂರು. ಚಿತ್ರಸಂಗೀತಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸುಗಮ ಸಂಗೀತಗಾರ ಯಾರು? ಶಿವಮೊಗ್ಗ ಜಿಲ್ಲೆಯ ಸುಬ್ಬಣ್ಣ. ಐತಿಹಾಸಿಕ ನಾಟಕಗಳನ್ನು ಬರೆದ ಮೊದಲ ಕನ್ನಡಿಗ ಯಾರು? ಪಂಪ. ಕನ್ನಡಕ್ಕಾಗಿಯೇ ಇರುವ ವಿಶ್ವವಿದ್ಯಾಲಯ ಎಲ್ಲಿದೆ? ಬಳ್ಳಾರಿ ಜಿಲ್ಲೆಯ ಹಂಪಿಯಲ್ಲಿದೆ. ಶಾಲೆಯ ಮೆಟ್ಟಲೇರದೆ ಗೌರವ ಡಾಕ್ಟರೇಟ್ ಪದವಿ ಪಡೆದ ಕನ್ನಡದ ರಂಗನಟ ಯಾರು? ಗುಬ್ಬಿ ವೀರಣ್ಣ. ಅತಿ ಹೆಚ್ಚು ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಭಾಗವಹಿಸಿದ ಸಾಹಿತಿ ಯಾರು? ವ್ಯಾಕರಣತೀರ್ಥ ಚಂದ್ರಶೇಖರ ಶಾಸ್ತ್ರಿಗಳು. ಅಲ್ಲಮ ಪ್ರಭುವಿನ ಅಂಕಿತ ಯಾವುದು? ಗುಹೇಶ್ವರ.
ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಗಿರುವ ಇನ್ನೊಂದು ಹೆಸರೇನು? ಗದುಗಿನ ಭಾರತ ಕುಮಾರವ್ಯಾಸ. ಕವಿರಾಜಮಾರ್ಗ ಕೃತಿಯನ್ನು ಬರೆದವರು ಯಾರು? ಶ್ರೀವಿಜಯ. Da. Ra. ಬೇಂದ್ರೆಯವರು ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಭಾಷೆ ಯಾವುದು? ನಾಕುತಂತಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದ ಭಾಷೆ ಯಾವುದು? ಕನ್ನಡ ಭಾಷೆ. ಡಾಕ್ಟರ್ ಶಿವರಾಮ ಕಾರಂತರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಮೂಕಜ್ಜಿಯ ಕನಸುಗಳು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಚಿಕ್ಕವೀರರಾಜೇಂದ್ರ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ. ವಿ. ಕೃ. ಗೋಕಾಕರ ಕಾವ್ಯನಾಮ ಯಾವುದು? ವಿನಾಯಕ. ಹರಿಹರ ಕವಿಯ ಸೋದರಳಿಯ ಯಾರು? ರಾಘವಾಂಕ. ಮೊದಲ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಿಸಿದ ವರ್ಷ ಯಾವುದು? ಹತ್ತೊಂಬತ್ತು ನೂರ ತೊಂಬತ್ತೆರಡು, ಎಸ್. ಬಂಗಾರಪ್ಪನವರ ಸರ್ಕಾರ. ಗೋವಿಂದ ಪೈಯವರಿಗೆ ರಾಷ್ಟ್ರಕವಿ ಬಿರುದು ನೀಡಿದ ಸರ್ಕಾರ ಯಾವುದು? ಮದ್ರಾಸ್ ಸರ್ಕಾರ. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು ಎಂದ ಕವಿ ಯಾರು? Da Ra Bendre. Abhinava Bhojaraja ಎಂದು ಹೆಸರು ಪಡೆದಿದ್ದ ಮೈಸೂರು ಅರಸ ಯಾರು? ಮುಮ್ಮಡಿ ಕೃಷ್ಣರಾಜ ಒಡೆಯರು. ಸಂತ ಶಿಶುನಾಳ ಶರೀಫರ ಗುರು ಯಾರು? ಗೋವಿಂದ ಭಟ್ಟರು. ಶರಪಂಜರ ಕಾದಂಬರಿ ಬರೆದ ಲೇಖಕಿ ಯಾರು? ತ್ರಿವೇಣಿ. ಬಂಗಾರದ ಮನುಷ್ಯ ಕಾದಂಬರಿಯ ಲೇಖಕ ಯಾರು? T. K. Ramarao. Chomana ನುಡಿ ಇದು ಯಾವ ಸಾಹಿತಿಗೆ ಅಂಕಿತ? ಡಾಕ್ಟರ್ ಶಿವರಾಮ ರಂಗಾಚಾರ್ಯ. ನವಕೋಟಿ ನಾರಾಯಣ ಇದು ಯಾವ ಅರಸನಿಗಿದ್ದ ಬಿರುದು ಯಾವುದು? ಚಿಕ್ಕದೇವರಾಜ ಒಡೆಯರು. ಕೂಡಲಸಂಗಮದೇವ ಇದು ಯಾರ ಅಂಕಿತ? ಬಸವಣ್ಣ. ಶ್ರೀ ಮಲ್ಲಿಕಾರ್ಜುನ ಇದು ಯಾರ ಅಂಕಿತ? ಅಕ್ಕಮಹಾದೇವಿ. ಕನ್ನಡದ ಮೊದಲ ಕಾವ್ಯ ಯಾವುದು? ಆದಿಪುರಾಣ. ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಚುನಾಯಿತ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡದ ಸಾಹಿತಿ ಯಾರು? Doctor you. R. Ananthamurthy. ಹತ್ತೊಂಬತ್ತು ನೂರ ತೊಂಬತ್ತೈದನೇ ಸಾಲಿನ ಪಂಪ ಪ್ರಶಸ್ತಿ ಪಡೆದ ಕವಿ ಯಾರು? ಕೆ. ಎಸ್. ನರಸಿಂಹಸ್ವಾಮಿ ದುಂಡು ಮಲ್ಲಿಗೆ ಕೃತಿಗೆ. ಗೋಕಾಕ್ ಚಳವಳಿಯ ನೇತೃತ್ವ ವಹಿಸಿದ ಕನ್ನಡದ ಚಿತ್ರನಟ ಯಾರು? ಡಾಕ್ಟರ್ ರಾಜಕುಮಾರ್. ಕರ್ನಾಟಕದ ಕಬೀರ ಎಂದರೆ ಯಾರು? ಶಿಶುನಾಳ ಶರೀಫರು. ದಲಿತ ಕವಿ ಎಂದು ಹೆಸರಾದ ಕವಿ ಯಾರು? ಸಿದ್ಧಲಿಂಗಯ್ಯ. ವಚನ ಭಾರತ ಕೃತಿಯನ್ನು ಬರೆದ ಸಾಹಿತಿ ಯಾರು? ಎ. ಆರ್. ಕೃಷ್ಣಶಾಸ್ತ್ರಿ. ಮಾಡಿದ್ದುಣ್ಣು ಮಹಾರಾಯ ಕಾದಂಬರಿ ಬರೆದವರು ಯಾರು? M. S. Puttanna. Padma Bhushan, Padmashri ಎರಡು ಪ್ರಶಸ್ತಿ ಪಡೆದ ಕನ್ನಡದ ನಾಟಕಕಾರ ಯಾರು? ಗಿರೀಶ್ ಕಾರ್ನಾಡ್.
ಪಂಪ ಭಾರತ ಕೃತಿಯ ಇನ್ನೊಂದು ಹೆಸರೇನು? ವಿಕ್ರಮಾರ್ಜುನ ವಿಜಯ. ರಗಳೆಯ ಕವಿ ಯಾರು? ಹರಿಹರ. ಹರಿಶ್ಚಂದ್ರ ಕಾವ್ಯ ಕಾವ್ಯದ ಕರ್ತೃ ಯಾರು? ರಾಘವಾಂಕ. ರತ್ನಾಕರ ವರ್ಣಿಯ ಪ್ರಮುಖ ಕೃತಿ ಯಾವುದು? ಭರತೇಶ ವೈಭವ. ಮೋಹನತರಂಗಿಣಿ ಕೃತಿಯ ಕರ್ತೃ ಯಾರು? ಕನಕದಾಸರು. ವಡ್ಡಾರಾಧನೆಯಲ್ಲಿರುವ ಕಥೆಗಳ ಒಟ್ಟು ಸಂಖ್ಯೆ ಎಷ್ಟು? ಹದಿನೆಂಟು. ಕನ್ನಡದಲ್ಲಿ ಮೊಟ್ಟಮೊದಲ ಜೈನ ರಾಮಾಯಣ ರಚಿಸಿದ ಕವಿ ಯಾರು? ನಾಗಚಂದ್ರ. ಧಾರವಾಡ ಜಿಲ್ಲೆಯ ಕೋಳಿವಾಡದಲ್ಲಿ ಜನಿಸಿದ ಕವಿ ಯಾರು? ಕುಮಾರವ್ಯಾಸ. ಬಾಡ ಇದು ಯಾರ ಜನ್ಮಸ್ಥಳವಾಗಿದೆ? ಕನಕದಾಸರು. ಮಂಕುತಿಮ್ಮನ ಕಗ್ಗ ಬರೆದವರು ಯಾರು? ಡಿ. ವಿ. ಗುಂಡಪ್ಪ. ಹೊಸಗನ್ನಡ ಸಾಹಿತ್ಯದ ಆಚಾರ್ಯ ಪುರುಷ ಯಾರು? ಬಿ. ಎಂ. ಶ್ರೀಕಂಠಯ್ಯ. ಕನ್ನಡದಲ್ಲಿ ಮೊಟ್ಟಮೊದಲ ಹಾಸ್ಯ ಪತ್ರಿಕೆ ಪ್ರಾರಂಭಿಸಿದ ಸಾಹಿತಿ ಯಾರು? ರಾಶಿ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ಯಾವುದು? ಕೊರವಂಜಿ. ಚಂದ್ರಶೇಖರ ಕಂಬಾರರು ಸಂಗೀತ ನಿರ್ದೇಶಿಸಿದ ಚಿತ್ರ ಯಾವುದು? ಕಾಡುಕುದುರೆ. ರಾವಣನ ಹೆಸರು ಹೊಂದಿದ ಕನ್ನಡದ ವಾರಪತ್ರಿಕೆ ಯಾವುದು? ಲಂಕೇಶ. ಪೂರ್ಣಚಂದ್ರ ತೇಜಸ್ವಿಯವರ ತಂದೆ ಯಾರು? ಕುವೆಂಪು. ನಾಗಚಂದ್ರ ಮಲ್ಲಿನಾಥ ಪುರಾಣವು ಯಾರ ಚರಿತ್ರೆಯಲ್ಲಿ ಹೊಂದಿದೆ? ಹತ್ತೊಂಬತ್ತನೇ ತೀರ್ಥಂಕರ ಮಲ್ಲಿನಾಥ ಚರಿತ್ರೆಯಲ್ಲಿ. ಪಂಪ ರಾಮಾಯಣದ ಮುಖ್ಯ ಪಾತ್ರ ಯಾವುದು? ರಾವಣ. ಹದಿನಾಲ್ಕು ಜನ ಜೈನ ಮಹಾಪುರುಷರ ಕಥೆಗಳನ್ನು ಒಳಗೊಂಡ ಕಾವ್ಯ ಯಾವುದು? ಧರ್ಮಾಮೃತ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎಂದ ಕವಿ ಯಾರು? ಕುವೆಂಪು. ಎದೆ ತುಂಬಿ ಹಾಡಿದ್ದೇನು ಅಂದು ನಾನು ಎಂದ ಕವಿ ಯಾರು? ಜಿ. ಎಸ್. ಶಿವರುದ್ರಪ್ಪ.